ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಮಾದಿಗೊಂಡನಹಳ್ಳಿಯ ಕಳ್ಳಿಪಾಳ್ಯದ ಶ್ರೀ ಭಕ್ತಮುನೇಶ್ವರ ಕ್ಷೇತ್ರದಲ್ಲಿ ಸ್ವಾಮಿಯವರ ದೇವಾಲಯವನ್ನು ಸಂಪೂರ್ಣ ಶಿಲಾಮಯ ಕಟ್ಟಡದ ಕಾಮಗಾರಿ ನಡೆಯುತ್ತಿದೆ. ಭಕ್ತಾದಿಗಳು ತಮ್ಮ ತನು ಮನ ಧನ ಸಹಾಯ ಮಾಡಬೇಕಾಗಿ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಶ್ರೀ ಶ್ರೀ ರಂಗನಾಥಾನಂದ ಸ್ವಾಮೀಜಿಗಳು ಮಾಧ್ಯಮದ ಮುಖೇನ ಭಕ್ತಾದಿಗಳಲ್ಲಿ ಮನವಿ ಮಾಡಿದ್ದಾರೆ.
ಶ್ರೀ ಕ್ಷೇತ್ರ ಭಕ್ತಮುನೇಶ್ವರ ಸ್ವಾಮಿ ದೇವಾಲಯದ ಪುನರ್ ಜೀರ್ಣೋದ್ಧಾರಕ್ಕೆ ಆರಂಭಿಸಿದ್ದೀರಿ. ಭಕ್ತರಿಗೆ ಏನು ಆದೇಶ ಕೊಡ್ತೀರಿ?
ಇಡೀ ಭಗವಂತನ ಒಂದು ಕೃಪೆ ನಾಡಿನ ಜನತೆಗೆ ಮತ್ತು ಇಡೀ ಎಲ್ಲ ಭಕ್ತಾದಿಗಳಿಗೂ ಇರಲಿ ಅಂತೇಳಿ ನಾನು ಬಯಸುತ್ತಾ, ಏನು ಹಿಂದೆ ಮಣ್ಣಿನಲ್ಲಿ ಕಟ್ಟಿದಂತಕ್ಕಂಥ ಗುಡಿಯನ್ನು ತೆರವುಗೊಳಿಸಿ ಮುಂದಿನ ಜೀರ್ಣೋದ್ಧಾರಕ್ಕೋಸ್ಕರನ, ನಾಡಿನ ಒಂದು ಪ್ರಜೆಗೋಸ್ಕರನ, ಇಡೀ ನಮ್ಮ ಮಾಗಡಿ ತಾಲೂಕಿನ ಕೆಂಪೇಗೌಡರ ಹುಟ್ಟಿದಂತಕ್ಕಂಥ ಒಂದು ನಾಡಿನಲ್ಲಿ ಭವ್ಯವಾದಂತಕ್ಕಂಥ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಇಡೀ ನೂರಾರು ಜನ ಭಕ್ತಾದಿಗಳು ಬಲವನ್ನು ಕೊಟ್ಟು, ಅವರ ಜ್ಞಾನವನ್ನು ಕೊಟ್ಟು, ಅವರಲ್ಲಿರುವಂತಕ್ಕಂಥ ಹರಕೆ ಓಡುಗಳನ್ನು ಕೊಟ್ಟಿರೋಂತಕ್ಕಂಥ ತನ್ನ ಸ್ವಾರ್ಥವನ್ನು ಬಿಟ್ಟು ಸ್ವಾಭಿಮಾನದಿಂದ ಆ ಭಗವಂತನ ಪಾದಕ್ಕೆ ನಾನು ಅರ್ಪಿಸುತ್ತಾ ಇವತ್ತು ಆ ಗುಡಿಯನ್ನು ನಿರ್ಮಾಣ ಮಾಡೋದಕ್ಕೆ ಮುಂದೆ ಹೊರಟಿದ್ದೀನಿ. ಇಡೀ ಒಂದು ಬಡ ಮಕ್ಕಳ ಸಾಧನೆಗೋಸ್ಕರ, ಬಡ ಮಕ್ಕಳ ಬೇಡಿಕೆಗೋಸ್ಕರ, ಬಡ ಮಕ್ಕಳ ಅಂತಿಮಕ್ಕೋಸ್ಕರ, ಧರ್ಮದಾರಿಗೋಸ್ಕರ ಇವತ್ತು ಇಂಥ ಒಂದು ಕ್ಷೇತ್ರವನ್ನು ಮಾಡಬೇಕು ಅಂತ ಹೇಳಿ ಸಾವಿರಾರು ಜನ ಅಭಿಮಾನದ ಗುರಿಯಿಂದ ನಾನು ಹೆಜ್ಜೆಯನ್ನು ಮುಂದಿಟ್ಟಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆದರೂ ಅವರ ಕೈಯಲ್ಲಿ ಏನು ಸಹಕಾರವಿರುತ್ತದೋ ಅದನ್ನು ನೀಡಿ ಈ ಕ್ಷೇತ್ರಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಈ ನನ್ನ ಎರಡು ಮಾತನ್ನು ಇವತ್ತು ನಿಮ್ಮ ಮುಂದೆ ನಮ್ಮ ಪತ್ರಕರ್ತರಾದಂತಕ್ಕಂಥ ಮಧ್ಯಮ ವರ್ಗದವರು ಅಂತಕ್ಕಂಥ ನೇತೃತ್ವದಲ್ಲಿ ಈ ಎರಡು ಮಾತನ್ನು ನಾನು ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ.
ರೋಗ ನಿವಾರಕ ಭಕ್ತಮುನೇಶ್ವರ ಸ್ವಾಮಿಯ ಹಳೆಯ ದೇಗುಲವನ್ನು ಪುನರ್ ಜೀರ್ಣೋದ್ಧಾರ ಮಾಡೋದಕ್ಕೆ ಆರಂಭಿಸಿದ್ದೀರಿ. ಭಕ್ತಾದಿಗಳು ತಮ್ಮಲ್ಲಿರುವ ಇವು ಭವ್ಯ ಆಲಯ ನಿರ್ಮಾಣಕ್ಕೆ ತನು ಧನ ಮನವನ್ನು ಅರ್ಪಿಸುವ ಮೂಲಕ ಮಾಗಡಿ ಕೆಂಪೇಗೌಡರ ಚರಿತ್ರೆಗೆ ಹೊಸದೊಂದು ಭಾಷ್ಯ ಬರೆಯೋದಕ್ಕೆ, ಈ ದೇಗುಲವನ್ನು ಪೂರ್ಣಗೊಳಿಸೋದಕ್ಕೆ ಪೂಜ್ಯರಾದಂಥ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂಥ ಶ್ರೀ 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 ರಂಗನಾಥಾನಂದ ಮಹಾಸ್ವಾಮೀಜಿಯವರು ಕರೆ ಕೊಟ್ಟಿದ್ದಾರೆ. ಭಕ್ತಾದಿಗಳು ಅಣುಮೂಲ ತೃಣರೇಣು ಕಾಷ್ಟಗಳನ್ನು ಅರ್ಪಿಸುವ ಮೂಲಕ ಆಲಯವನ್ನು ನಿರ್ಮಾಣಕ್ಕೆ ಸಹಕರಿಸಬೇಕಂತೇಳಿ ಭಕ್ತಾದಿಗಳಲ್ಲಿ ವಿನಮ್ರವಾಗಿ ಮನವಿ ಮಾಡಿಕೊಳ್ತೀನಿ.
ಸರ್, ಬುದ್ಧಿ, ಇದು ಪೂರ್ಣ ಶಿಲಾಮಯ. ಈ ಶಿಲೆಗಳನ್ನು ಎಲ್ಲಿಂದ ತೊಗೊಂಬಂದಿದ್ದೀರಾ ತಾವು?
ಈ ಶಿಲೆಯನ್ನು ಒಂದು ಮುನೇಶ್ವರ ಶಿಲೆಯನ್ನು ವಿಶ್ವಕರ್ಮಿಗಳ ಕೈಯಲ್ಲಿ ಸಿ ಇದ್ರದ ಹಾಡುಗುಡಿಯಿಂದ ಮಾಡಿಸಿದ್ದು. ಬಸವಣ್ಣ ಮತ್ತು ನಂದೀಶ್ವರ ಸ್ವಾಮಿಯನ್ನು ಸಿಲ್ವಾರಪಟ್ಟಣದಿಂದ ಮಾದೇವ ಅನ್ನತಕ್ಕಂಥವರು ಮಾಡಿಕೊಟ್ಟಿದ್ರು. ಅದನ್ನೆಲ್ಲವನ್ನು ಕೂಡ ತೆರವುಗೊಳಿಸಿ ಇವತ್ತು ಅದಕ್ಕೆ ಪುನರ್ ಶಕ್ತಿಯನ್ನು ಕೊಟ್ಟು ಅಪಾರವಾದಂತಕ್ಕಂಥ ಗುರಿಯಲ್ಲಿ ನಿರ್ಮಾಣವನ್ನು ಮಾಡಬೇಕು ಅಂತ ಹೇಳಿ ನಾವು ಮುಂದೊರಟಿದ್ದೀವಿ. ಇದಕ್ಕೆ ನಿಮ್ಮ ಎಲ್ಲ ಸಹಕಾರವೂ ನನಗೆ ಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.